ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಈ ಒಂದು ಬಿ ಎಡ್ನ ಒಂದು ವೆರಿಫಿಕೇಷನಲ್ಲಿ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸೊ ಅವರಿಗೆ ಅಲ್ಲೇ ಕಾಲೇಜನ್ನು ಕೊಡ್ತಾರೆ. ಸೊ ಅವರ ವಿದ್ಯಾರ್ಥಿಗಳು ಅಲ್ಲೇ ಏನು ಫೀಸನ್ನು ಪೇ ಮಾಡಬೇಕಾ, ಸೊ ಎಷ್ಟು ಫೀಸನ್ನು ಪೇ ಮಾಡಬೇಕಾಗಿ ಬರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಕಾಲೇಜು ಏನು ಸೆಲೆಕ್ಷನ್ ಲಿಸ್ಟ್ ಇನ್ನು ಪ್ರಕಟ ಆಗದೆ ಇರೋದ್ರಿಂದ ಸೊ ಯಾವ ಆಧಾರದ ಮೇಲೆ ವೆರಿಫಿಕೇಷನ್ ನಡೀತಿದೆ, ಏನು ಎತ್ತಂತ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳು ಹೆಚ್ಚಾಗ್ತಾ ಇರುವಂಥದ್ದು. ಯಾಕಂದರೆ ಬಳೆದ ಕಳೆದ ವರ್ಷಗಳಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಸೆಲೆಕ್ಷನ್ ಲಿಸ್ಟೇ ವಿದ್ಯಾರ್ಥಿಗಳಿಗೆ ಪ್ರಕಟ ಆಗ್ಬಿಟ್ಟಿರ್ತಿತ್ತು, ಮೆರಿಟ್ ಲಿಸ್ಟ್ ಪ್ರಕಟಣೆ ಅವ್ರಿಗೆ ಯಾವ ಕಾಲೇಜ್ ಕೊಡ್ತಾರೆ, ಸೊ ಏನು ಎತ್ತ ಅಂತ ಗೊತ್ತಾಗ್ಬಿಟ್ಟಿರ್ತಿತ್ತು ವಿದ್ಯಾರ್ಥಿಗಳಿಗೆ. ಸೊ ವೆರಿಫಿಕೇಷನ್ ಹೋಗೋ ಟೈಮಲ್ಲಿ ವಿದ್ಯಾರ್ಥಿಗಳು ಅಮೌಂಟನ್ನು ಕೊಡ್ತಾ ಇದ್ರು. ಸೊ ಅಮೌಂಟ್ ಕೊಟ್ಟ ಮೇಲೆ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಸ್ಲಿಪ್ ಎಲ್ಲ ಸಿಗ್ತಾ ಇತ್ತು ವಿದ್ಯಾರ್ಥಿಗಳಿಗೆ. ಬಟ್ ಇವಾಗ ಆಗಿರೋದೇನೆಂದರೆ ಚೇಂಜಸ್ ಮಾಡಿದ್ರೆ ಇನ್ನು ಯಾವ ಕಾಲೇಜ್ ಸಿಕ್ಕಿದೆ, ಯಾರಿಗೆ ಏನು ಎತ್ತ ಅಂತಲೂ ಗೊತ್ತಾಗಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಬರ್ತಿರುವಂಥ ಪ್ರಶ್ನೆ ಏನಂದರೆ ವೆರಿಫಿಕೇಷನ್ ಹೋದಾಗ ನಾವು ಅಮೌಂಟ್ ಕೊಡಬೇಕಾ ಸೊ ಅಥವಾ ಇಲ್ವಾ, ಅಥವಾ ನಮ್ಗೆ ಆ ಕಾಲೇಜಿನ ಅಲ್ಲೇ ಕೊಡ್ತಾರಾ ಅಥವಾ ಇಲ್ವಾ, ಸೊ ಏನು ಎತ್ತ, ಸೊ ಹೇಗೆ ನಡೀತಿದೆ ಈ ವರ್ಷದ ಒಂದು ವೆರಿಫಿಕೇಷನ್ ಪ್ರೋಸೆಸ್ಸು ಅಂತ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳು ಬರ್ತಿದೆ. ಅದರ ಕುರಿತು ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಮೊದಲ ಬಾರಿಗೆ Kannada veda ಯೂಟ್ಯೂಬ್ ಚಾನಲ್ ವಿಡಿಯೋ ವೀಕ್ಷಣೆ ಮಾಡ್ತಿರೋರು ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ ಪಡ್ಕೊಳ್ಳೋದಕ್ಕೆ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಅವುಗಳ ಮುಖಾಂತರ ಹೆಚ್ಚಿಗೆ ಮಾಹಿತಿ, ಅಪ್ಡೇಟ್ಸ್, ಇನ್ಫಾರ್ಮೇಷನ್ ನೀವು ಪಡ್ಕೋತಾ ಇರಬಹುದು. ಟೆಲಿಗ್ರಾಮಲ್ಲಿ ವಿದ್ಯಾರ್ಥಿಗಳಿಗೆ ಅಧಿಕೃತ ನೋಟಿಫಿಕೇಶನ್ ಟೈಮ್ ಟೇಬಲ್ಗಳು, ವಿದ್ಯಾರ್ಥಿಗಳಿಗೆ ಅದರ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಇದ್ದರೆ ಬೇಗ ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಮತ್ತು ಇನ್ಸ್ಟಾಗ್ರಾಮ್ ಏನಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು. ಒಬ್ಬ ಸ್ಟೂಡೆಂಟ್ ಆಗಿ ವಿದ್ಯಾರ್ಥಿಗಳಿಗೆ ಬರ್ತಕ್ಕಂಥ ಒಂದು ಸಮಸ್ಯೆಗಳ ಬಗ್ಗೆ ನಾನು ನಿಮಗೆ ಉತ್ತರನ ಕೊಡ್ತೇನೆ ಅಂತ ಹೇಳ್ತಾ, ಸೊ ವಿಡಿಯೋವನ್ನು ನೋಡೋಣ. ಸೊ ಬನ್ನಿ. ಸೊ ವಿದ್ಯಾರ್ಥಿಗಳಿಗೆ ವಿಡಿಯೋ ಲೈಕು ಡಿಸ್ಲೈಕ್ ಎಲ್ಲ ನಿಮಗೆ ಬಿಟ್ಟಿರ್ತೀವಿ. ಸೊ ಇಲ್ಲಿ ಕೂಡ ಇರುತ್ತೆ, ನಮಗೆ ಏನೋ ಪ್ರೋತ್ಸಾಹ ಮಾಡಬೇಕು ಅಂದರೆ ನಿಮ್ಮ ಕೈಯಲ್ಲಿ ನಿಮಗೆ ಇಷ್ಟ ಆದರೆ ನೀವೇನಾದ್ರು ಮಾಡ್ಬೋದು ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳಿಗೆ ಬಿ ಎಡ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಪ್ಲಿಕೇಶನ್ ಹಾಕಿರುವಂಥ ವಿದ್ಯಾರ್ಥಿಗಳಿಗೆ ಒನ್ ಇಷ್ಟು ಟು ಪ್ರಕಾರ ವೆರಿಫಿಕೇಷನ್ ಲಿಸ್ಟನ್ನು ಪ್ರಕಟ ಮಾಡಿರುವಂಥದ್ದು ಆರ್ಟ್ಸ್ ಮತ್ತು ಸೈನ್ಸ್ ವಿದ್ಯಾರ್ಥಿಗಳಿಗೆ. ಕಾಮರ್ಸ್ ವಿದ್ಯಾರ್ಥಿಗಳಿಗೂ ಕೂಡ ಪ್ರಕಟ ಏನೋ ಆಗಿದೆ, ಬಟ್ ವಿದ್ಯಾರ್ಥಿಗಳು ಡೌಟಲ್ಲಿದ್ದಾರೆ. ಸೊ ಆರ್ಟ್ಸ್ ಲಿಸ್ಟಲ್ಲಿ ಸಿಗ್ತಾ ಇಲ್ಲ ಇನ್ನೊಂದು ಮತ್ತೊಂದು ಪ್ರಶ್ನೆಗಳು ಇರುವಂಥದ್ದು. ಸೊ ವಿದ್ಯಾರ್ಥಿಗಳೇ ಸೊ ಆದಷ್ಟು ಏನು ಎತ್ತಂತ ವಿಚಾರಿಸಿ ನೋಡಲ್ ಸೆಂಟರ್ಗೆ ಹೋಗಿ ಸೊ ಅದ್ರ ಬಗ್ಗೆ ಹೆಚ್ಚಿಗೆ ಒಂದು ಮಾಹಿತಿನ ಪಡ್ಕೊಳ್ಳಿ ಕಾಮರ್ಸ್ ವಿದ್ಯಾರ್ಥಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತಾ. ಇದೀಗ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಹೋಗ್ತಿದಾರಲ್ಲ, ಸೊ ವೆರಿಫಿಕೇಷನ್ ಹೋದಾಗಲ ವಿದ್ಯಾರ್ಥಿಗಳು ಅಮೌಂಟನ್ನು ಕೊಡಬೇಕಾ, ದುಡ್ಡನ್ನು ಕಟ್ಟಬೇಕಾಗಿರುತ್ತೆ ಕಾಲೇಜುಗಳಿಗೆ. ಸೊ ಅಂದರೆ ಅಡ್ಮಿಷನ್ ಫೀಸ್ ಅಂತ ಅಂದ್ಬಿಟ್ಟು, ಅಥವಾ ವಿದ್ಯಾರ್ಥಿಗಳಿಗೆ ಕಾಲೇಜಲ್ಲೇ ಕೊಡ್ತಾ, ಈ ಥರ ಎಲ್ಲ ಒಂದು ಪ್ರಶ್ನೆ ಇದೆಯಲ್ಲ ನಿಮಗೆ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಿದ್ದಾರೆ. ಕಳೆದ ವರ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆಗ್ತಿತ್ತು, ಅಂದರೆ ಅಪ್ಲಿಕೇಶನ್ ಹಾಕಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮೆರಿಟ್ ಲಿಸ್ಟ್ ಪ್ರಕಾರ ಸೆಲೆಕ್ಷನ್ ಲಿಸ್ಟಲ್ಲೇ ಯಾವ್ಯಾವ ಕಾಲೇಜ್ ಯಾರ್ಯಾರಿಗೆ ಯಾರ್ಯಾರು ಕೊಟ್ಟಿದ್ದಾರೆ, ಯಾರು ಸೆಲೆಕ್ಟ್ ಆಗಿದ್ದಾರೆ, ಸೊ ಯಾರು not eligible ಇದ್ದಾರೆ, ಸೊ ಅಥವಾ ಎಲಿಜಿಬಲ್ ಆಗಿ ಕಾಲೇಜ್ ಸಿಗ್ತಿರೋರು ಯಾರು, ಅಥವಾ ಎಲಿಜಿಬಲ್ ಆಗಿ ಸೆಲೆಕ್ಷನ್ ಆಗಿ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ಯಾರು, ಅವರ ಒಂದು ಕಾಲೇಜ್ ಫೀಸ್ ಎಷ್ಟಿರುತ್ತೆ, ಏನು ಅಂತ ಗೊತ್ತಾಗ್ತಿತ್ತು. ಸೊ ವೆರಿಫಿಕೇಷನ್ ಶೆಡ್ಯೂಲ್ ಕೂಡ ಪ್ರಕಟ ಮಾಡ್ತಾಯಿದ್ರು. ಸೊ ಅವರೆಲ್ಲ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಹೋದಾಗ ಇಷ್ಟು ಅಮೌಂಟ್ ಅಂತ ಅವ್ರದ್ದು ಏನು ಕೊಟ್ಟಿರ್ತಿದ್ದಾರಲ್ಲ ಕಾಲೇಜ್ಗೆ, ಅದನ್ನು ಅಂದರೆ ಅಡ್ಮಿಷನ್ ಅಂತ ಅಂದ್ಬಿಟ್ಟು, ಸೊ ಅದನ್ನೆಲ್ಲ ಕಟ್ಬಿಟ್ಟು ಅಡ್ಮಿಷನ್ ಸ್ಲಿಪ್ ಎಲ್ಲ ತೊಗೊಂಡು ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಆಗ್ತಾಯಿದ್ರು, ಕಾಲೇಜ್ ಫೀಸ್ ಎಲ್ಲ ಪೇ ಮಾಡಿಬಿಟ್ಟು. ಇದೀಗ ವಿದ್ಯಾರ್ಥಿಗಳಿಗೆ ಪ್ರೋಸೆಸ್ ಎಲ್ಲ ಚೇಂಜ್ ಆಗಿರೋದ್ರಿಂದ ಡೌಟ್ಸ್ಗಳು ಜಾಸ್ತಿ ಆಗ್ತಿದೆ. ಸೊ ಈ ವರ್ಷದ ಪ್ರೋಸೆಸ್ನ ಪ್ರಕಾರ ನಿಮಗೆ ಅಪ್ಲಿಕೇಶನ್ ಬಿಟ್ಟರು, ಅಪ್ಲಿಕೇಶನ್ ಬಿಟ್ಟ ಮೇಲೆ ವಿದ್ಯಾರ್ಥಿಗಳು ಡೇಟ್ ಎಕ್ಸ್ಟೆಂಡ್ ಆಯಿತು, ಅದೆಲ್ಲ ನಡೆದು ನಂತರದಲ್ಲಿ ಎಲಿಜಿಬಿಲಿಟಿ ಲಿಸ್ಟನ್ನು ಒನ್ ಇಶು ಟು ಪ್ರಕಾರ ಬಿಟ್ಟಿದ್ದಾರೆ. ಒನ್ ಇಶು ಟು ಪ್ರಕಾರ ಅಂದರೆ ವಿದ್ಯಾರ್ಥಿಗಳಿಗೆ ಒಂದು ಸೀಟ್ ಇದ್ದರೆ ಇಬ್ಬರು ವಿದ್ಯಾರ್ಥಿಗಳನ್ನು ಪರಿಗಣಿಸ್ತೇವೆ ಅಂತ ಅಂದ್ಬಿಟ್ಟು ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಒನ್ ಇಷ್ಟು ಟು ಪ್ರಕಾರ ಬಿಟ್ಟಿರೋದ್ರಿಂದ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಇನ್ನೂ ಹೆಸರುಗಳು ಬಂದಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಒನ್ ಇಷ್ಟು ಟು ಪ್ರಕಾರ ಬಿಟ್ಟಿರೋದ್ರಿಂದ ಫಿಲ್ಟರ್ಗಳನ್ನು ಜಾಸ್ತಿ ಮಾಡ್ತಿದ್ದಾರೆ ಅಂತ ಹೇಳ್ಬೋದಾಗಿರುವಂಥದ್ದು. ಯಾಕಂದರೆ ಸೀಟ್ಗಳು ಕಡಿಮೆ ಇದೆ, ಅಪ್ಲಿಕೇಶನ್ಗಳು ಜಾಸ್ತಿ ಬರ್ತಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಅವರು ಫಿಲ್ಟರ್ನ ಮಾಡೋಕ್ಕೆ ಜಾಸ್ತಿ ಟ್ರೈ ಮಾಡ್ತಿದ್ದಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗಿನ್ನ ಕಾಲೇಜನ್ನು ಅವರು ಅಲರ್ಟ್ ಮಾಡಿಲ್ಲ. ಸೊ ಒಂದು ಫಿಲ್ಟರ್ ಮಾಡ್ತಿರೋದು ಯಾವ ಥರ ಆಗ್ತಿದೆ ಅಂದರೆ, ವೆರಿಫಿಕೇಷನ್ಗೆ ಒನ್ ಇಷ್ಟು ಟು ಪ್ರಕಾರ ವಿದ್ಯಾರ್ಥಿಗಳನ್ನ ಕರೆದಿದ್ದಾರೆ. ವೆರಿಫಿಕೇಷನ್ ಆ ಈ ಒಂದು ಪ್ರೋಸೆಸ್ನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಬ್ಯಾಕ್ಔಟ್ ಆಗಿಬಿಡ್ತಾರೆ ಪ್ರೋಸೆಸ್ ಕೇಳಿದ್ರೇ. ಸೊ ಅದು ತರಬೇಕು, ಇದು ತರಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು, ಅವ್ರ ಕಡೆ ಸೈನ್ ಆಗಬೇಕು, ಇನ್ನೊಂದು ಮತ್ತೊಂದು ಏನೋ ಇರ್ತಾವಲ್ಲ. ಸೊ ಹೀಗಾಗಿ ವಿದ್ಯಾರ್ಥಿಗಳು ಕೆಲವು ವಿದ್ಯಾರ್ಥಿಗಳು ಇಷ್ಟೊಂದು ಪ್ರೋಸೆಸ್ ಇದ್ದಾಗ ಅವ್ರಿಗೆ ತಲೆ ಕೆಟ್ಟೋಗಿ ಸೊ ಬಿ ಎಡ್ ಮಾಡೋದು ಬೇಡ ಅಂತ ಹೋಗ್ಬಿಡ್ತಾರೆ. ಸೊ ಇನ್ನು ಕೆಲವು ವಿದ್ಯಾರ್ಥಿಗಳು ಇದೆಲ್ಲ ಮುಗಿಸ್ಕೊಂಡು ಕೊನೆಗೆ ಹೋಗ್ತಾರೆ. ಸೊ ಈ ವರ್ಷ ಅವ್ರು ಮಾಡಿರೋ ಪ್ರೋಸೆಸ್ ಪ್ರಕಾರ ವೆರಿಫಿಕೇಷನ್ಗೆ ಒನ್ ಇಷ್ಟು ಟು ಪ್ರಕಾರ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡಿ ವೆರಿಫಿಕೇಷನ್ಗೆ ಕರೆದಿದ್ದಾರೆ. ವೆರಿಫಿಕೇಷನಲ್ಲಿ ವಿದ್ಯಾರ್ಥಿಗಳಿಗೆ ಏನೇನಿದೆ ಎತ್ತ, ಇವ್ರದ್ದು ಅಪ್ಲಿಕೇಶನ್ ಹಾಕಿರೋದೆಲ್ಲ ಸರಿ ಇದೆಯಾ, ಏನು ಎತ್ತ ಚೇಂಜಸ್ ಮಾಡಬೇಕಾ, ಅಥವಾ ಇವ್ರದ್ದು ಪರ್ಸೆಂಟೇಜ್ ಎಲ್ಲ ಸರಿ ಇದೆಯಾ, ಕ್ಯಾಟಗರಿ ರಿಸರ್ವೇಷನ್ಸ್ ಎಲ್ಲ ಇದೆಯಾ, ಅಥವಾ ಬೇರೆ ಬೇರೆ ಒಂದು ರಿಸರ್ವೇಷನ್ ಕೊಟ್ಟಿದ್ದಾರಲ್ಲ, ಸೊ ಕನ್ನಡ ಮಾಧ್ಯಮ ಆಗಿರ್ಬೋದು, ತ್ರೀ ಸೆವೆಂಟಿ ಒನ್ ಜೆ ಈ ಥರ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಎಲ್ಲದೂ ಇದೆಯಾ ಇವರಿಗೆ, ಸೊ ಸರಿಗೆ ಇದೆಯಾ ಅಥವಾ ಇಷ್ಟು ಕಟ್ ಆಫ್ ಮೇಲೆ ನಿಂತಿದೆಯಾ. ಸೊ ಇದೆಲ್ಲ ನೋಡಿಬಿಟ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ಡಾಟಾನ ತಗೊಂಡು ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಂದರೆ ವಿದ್ಯಾರ್ಥಿಗಳಿಗೆ ನೀವು ಈ ವೆರಿಫಿಕೇಷನ್ಗೆ ಹೋಗ್ತಿರಲ್ಲ, ವೆರಿಫಿಕೇಷನ್ ಹೋಗೋ ಟೈಮಲ್ಲಿ ಯಾವುದೇ ರೀತಿ ಹಣನ ನೀವು ಕೊಡುವಂಥ ಅವಶ್ಯಕತೆ ಇಲ್ಲ. ಸೊ ಯಾವುದೇ ರೀತಿ ಹಣ ನಿಮಗೆ ವೆರಿಫಿಕೇಷನ್ ಟೈಮಲ್ಲಿ ಅವರು ಕೇಳೋದಿಲ್ಲ, ಹಣನ ಕೊಡುವಂಥ ಅವಶ್ಯಕತೆ ಇಲ್ಲ. ನೀವು ವೆರಿಫಿಕೇಷನ್ ಹೋದಾಗ ಹೆಂಗಿರುತ್ತೆ ಅಂದರೆ ನಿಮಗೆ ಕೇಳ್ತಕ್ಕಂಥ ಒಂದು ಡಾಕ್ಯುಮೆಂಟ್ಸ್ ಏನಿದೆ, ನಾವು ಕೂಡ ಹೆಚ್ಚಿಗೆ ವೀಡಿಯೋಸನ್ನು ಮಾಡ್ತಾ ಇರುವಂಥದ್ದು ವಿದ್ಯಾರ್ಥಿಗಳಿಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು, ಏನೇನು ಡಾಕ್ಯುಮೆಂಟ್ಸ್ ತೊಗೊಂಡೋಗ್ಬೇಕು, ಏನೇನು ತಪ್ಪನ್ನ ಮಾಡಬಾರ್ದು, ಏನು ಅಂತ ಅಂದ್ಬಿಟ್ಟು. ಸೊ ವಿದ್ಯಾರ್ಥಿಗಳು ಒಳ್ಳೆನೆಲ್ಲ ತಗೊಂಡು ಹೋಗೋದ್ರ ಮುಖಾಂತರ ವೆರಿಫಿಕೇಷನ್ ನಿಮಗೆ ಆಗುತ್ತೆ. ಸೊ ಅವರೆಲ್ಲ ಡಾಕ್ಯುಮೆಂಟ್ಸನ್ನು ನೋಡ್ತಾರೆ, ಎರಡು ಸೆಟ್ ಜೆರಾಕ್ಸ್ ಇನ್ನೊಂದು ಮತ್ತೊಂದೆಲ್ಲ ಕಂಪ್ಲೀಟ್ ವೀಡಿಯೋಸ್ ಇದೆ, ಅದನ್ನು ನೋಡ್ಕೊಳ್ಳಿ. ಸೊ ಈಗ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಅಂತೂ ಸೊ ಆ ಥರ ಮುಗಿಸ್ತಾರೆ. ವೆರಿಫಿಕೇಷನ್ ಮುಗಿದಾಗಲೂ ವಿದ್ಯಾರ್ಥಿಗಳಿಗೆ ಡೌಟ್ಸ್ ಇದ್ದರೆ ಮಾತ್ರ ಕೇಳ್ಬೋದು, ಅವರೇನು ಹೇಳೋದಿಲ್ಲ ಇಂಥ ದಿನ ಬನ್ನಿ ಇನ್ನೊಂದು ಮತ್ತೊಂದು ಅಂತ. ಸೊ ನಾವು ಕೂಡ ಅಪ್ಡೇಟ್ ನಿಮಗೆ ಕೊಡ್ತಾ ಇದ್ದೀವಿ. ಸೊ ನಿಮಗೆ ಕಾಲೇಜಿನ ವೆರಿಫಿಕೇಷನ್ ಟೈಮಲ್ಲಿ ಅವರು ನಿಮಗೆ ಕೊಡೋದಿಲ್ಲ, ಓಕೆನಾ. ವೆರಿಫಿಕೇಷನ್ ಟೈಮಲ್ಲಿ ಕಾಲೇಜ್ ಕೊಡ್ತಾರೆ, ಅಲ್ಲೇ ದುಡ್ಡು ಕಟ್ಸ್ಕೋತಾರೆ ಅಂತೆಲ್ಲ ಕೇಳ್ತೀರಿ. ಸೊ ದುಡ್ಡು ಬಗ್ಗೆ, ಇನ್ನೊಂದು ಅಡ್ಮಿಷನ್ ಫೀಸ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ನಾವು ವೀಡಿಯೋಸ್ನ ಅಪ್ಡೇಟ್ ಮಾಡ್ತಾ ಇದೀವಿ. ಸೊ ಯಾವ ವಿದ್ಯಾರ್ಥಿಗಳು ಏನೇನು ಫೀಸ್ ಇರುತ್ತೆ ಅಂತ ಅಂತೆಲ್ಲ. ಸೊ ಒಟ್ಟಿನಲ್ಲಿ ನಿಮಗೆ ವೆರಿಫಿಕೇಷನ್ ಟೈಮಲ್ಲಿ ಯಾವುದೇ ರೀತಿ ದುಡ್ಡನ್ನು ನೀವು ಕೊಡುವಂಥ ಅವಶ್ಯಕತೆ ಇಲ್ಲ. ಸೊ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಹಾಗೆ ವಿದ್ಯಾರ್ಥಿಗಳಿಗೆ ಕಾಲೇಜಲ್ಲೇ ಕೊಡ್ತಾರೆ, ಕಾಲೇಜು ಕೂಡ ಅಲ್ಲೇ ನಿಮಗೆ ಕೊಡೋದಿಲ್ಲ. ಸೊ ಈ ಒಂದು ಡಾಟಾನ ತಗೊಳ್ಳೋದ್ರ ಮುಖಾಂತರ ಅಂದರೆ ಅಪ್ಡೇಟ್ ಮಾಡ್ತಿರ್ತಾರಲ್ಲ, ಸೊ ಇದನ್ನು ಪ್ರಕಟ ಮಾ ಇದನ್ನು ತಗೊಂಡು ಮೊದಲ ಸುತ್ತಿನ ಸೀಟು ಹಂಚಿಕೆ ಯಾರ್ಯಾವ ವಿದ್ಯಾರ್ಥಿಗಳಿಗೆ ಯಾವ ಕಾಲೇಜಲ್ಲಿ ಸೀಟು ಏನು ಎತ್ತ ಅವ್ರ ಪರ್ಸೆಂಟೇಜು ಕಟ್ ಆಫ್ ಇನ್ನೊಂದು ಪ್ರಕಟ ಮಾಡ್ತಾರೆ. ಎಲಿಜಿಬಿಲಿಟಿ ಲಿಸ್ಟ್ ಥರನೇ ಇನ್ನೊಂದು ಅವ್ರ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಅದರಲ್ಲಿ ನಿಮಗೆ ಕಾಲೇಜೆಲ್ಲ ಸಿಗುತ್ತೆ. ಅದು ಯಾವಾಗ ಅಂದರೆ ವಿದ್ಯಾರ್ಥಿಗಳಿಗೆ ಬೆಳೆಯುತ್ತಾನೆ ಅಪ್ಡೇಟನ್ನು ಕೊಟ್ಟಿದ್ದೀವಿ ನಾವು ವಿಡಿಯೋ ಮಾಡೋದ್ರ ಮುಖಾಂತರ. ಸೊ ಮೊದಲ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯನ್ನು ಪ್ರಕಟಣೆ ಇದೆಯಲ್ಲ, ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿದ್ಯಾರ್ಥಿಗಳಿಗೆ ಮೊದಲ ಸುತ್ತಿನ ಸೀಟು ಹಂಚಿಕೆ ಎಲ್ಲ ಒಂದು ವೆರಿಫಿಕೇಷನ್ ಪ್ರೊಸೆಸ್ ಎಲ್ಲ ಮುಗಿಸಿ, ಒನ್ ಇಷ್ಟು ಪ್ರಕಾರ ಎಲ್ಲ ಮುಗಿಸಿ, ಸೊ ಸೀಟ್ ಅಲಾಟ್ಮೆಂಟ್ ಆಗೋದು ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಿಮಗೆ ಫಸ್ಟ್ ಒಂದು ಏನು ಸೀಟ್ ಅಲಾಟ್ಮೆಂಟ್ ಆಗುತ್ತಲ್ಲ, ಸೊ ಅದರ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಅದರಲ್ಲಿ ನಿಮ್ಮ ಹೆಸರಿದ್ರೆ ಕಾಲೇಜ್ ಸೀಟ್ ಸಿಗುತ್ತೆ. ಯಾವಾಗ ನೀವು ವಿದ್ಯಾರ್ಥಿಗಳು ಏನು ವೆರಿ ನೋಡಲ್ ಸೆಂಟರ್ ಇರುತ್ತಲ್ಲ, ಅಲ್ಲಿಗೆ ಹೋಗೋದ್ರ ಮುಖಾಂತರ ಅಡ್ಮಿಷನ್ ಸ್ಲಿಪ್ಪನ್ನು ತೊಗೊಂಡು ಅಮೌಂಟ್ ಕಟ್ಟಿ, ಸೊ ಆಮೇಲೆ ಪ್ರೊಸೆಸ್ ಇರುತ್ತೆ. ಅದ್ರ ಬಗ್ಗೆ ಕೂಡ ಎಕ್ಸ್ಪ್ಲೇನ್ ಮಾಡ್ತೀವಿ ಮುಂದಿನ ದಿನದಲ್ಲಿ. ಒಟ್ಟಿನಲ್ಲಿ ನೀವು ವೆರಿಫಿಕೇಷನ್ ಹೋಗ್ತಿರುವಂಥವ್ರು ಡಾಕ್ಯುಮೆಂಟ್ಸ್ ಅಷ್ಟೇ ತೊಗೊಂಡು ಹೋಗ್ಬೇಕಿರುತ್ತೆ, ಯಾವುದೇ ರೀತಿ ಹಣ ಕೊಡೋಂಗಿಲ್ಲ, ಕಾಲೇಜು ಅಲ್ಲಿ ನಿಮಗೆ ಕೊಡೋದಿಲ್ಲ ಅವರು. ಸೊ ಇದಂತೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಡಿಸ್ಲೈಕ್ ನಿಮಗೆ ಬಿಟ್ಟಿದ್ದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀವಿ.